ಆತ್ಮೀಯರೇ ನಮಸ್ಕಾರ. ನಾನು Katte Eriswamy 76 Venkatapur. ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸಿದ್ದು ವಿಡಿಯೋಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಜೀವನದ ನೀತಿ ಸೂತ್ರಗಳ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಏನಪ್ಪ ಜೀವನದ ನೀತಿ ಸೂತ್ರಗಳು ಅಂತಂದರೆ, ಅನ್ನದ ಮೇಲೆ ಸೊಕ್ಕು ತೋರಿದವ ರೋಗಿಯಾಗುತ್ತಾನೆ, ಹೆಣ್ಣಿನ ಮೇಲೆ ಸೊಕ್ಕು ತೋರಿದವ ಬ್ರಹ್ಮಚಾರಿಯಾಗುತ್ತಾನೆ, ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿಯಾಗುತ್ತಾನೆ, ಹಣದ ಮೇಲೆ ಸೊಕ್ಕು ತೋರಿದವ ದಾರಿದ್ರ್ಯನಾಗುತ್ತಾನೆ, ಕಾಯಕದ ಮೇಲೆ ಸೊಕ್ಕು ತೋರಿದವ ನಿರುದ್ಯೋಗಿಯಾಗುತ್ತಾನೆ, ತಂದೆ ತಾಯಿ ಮೇಲೆ ಸೊಕ್ಕು ತೋರಿದವ ಅನಾಥನಾಗುತ್ತಾನೆ. ನೋಡಿ ಫ್ರೆಂಡ್ಸ್, ಈ ಜೀವನದ ನೀತಿ ಸೂತ್ರಗಳು ನಮ್ಮೆಲ್ಲರಿಗೂ ಬೇಕಾಗಿರೋದು. ಹಾಗಾಗಿ ಇವು ನಮಗೆ ತುಂಬ ಮುಖ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ YouTube channel Katte Eriswamy 76 Venkatapur ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಆದಷ್ಟು ತಮಗೆ ಇಷ್ಟ ಆದರೆ ಹೆಚ್ಚು ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳ ಮೂಲಕ ನಾನು ಮತ್ತೆ ಬರ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ ಎಲ್ಲರಿಗೂ.